ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮಡಿವಾಳ ಮಾಚಿದೇವ ಅಥವಾ ಮಡಿವಾಳ ಮಾಚಯ್ಯ ವಚನಕಾರರು ಮತ್ತು ಶಿವ ಶರಣರಾಗಿ ಗುರುತಿಸಿಕೊಂಡಿದ್ದಾರೆ. ಅವರು ಬಸವಣ್ಣನವರ ಸಮಕಾಲೀನರಾಗಿ ಪ್ರಭಾವಿತರಾಗಿ ಅನುಯಾಯಿಯಾಗಿ ಕಲ್ಯಾಣದಲ್ಲಿ ಜೀವಿಸಿದ್ದರು. ಮಡಿವಾಳ ಮಾಚಿದೇವರ ಕಾಲ 12ನೇ ಶತಮಾನ. ಸ್ಥಳ: ಕಲ್ಯಾಣ, ಈಗಿನ ಬಸವಕಲ್ಯಾಣ. ಕುಟುಂಬ: ಮಡಿವಾಳ ಸಮುದಾಯಕ್ಕೆ ಸೇರಿದವರು. ಕನ್ನಡಕ್ಕೆ ಕೊಡುಗೆ: ವಚನ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದರು. ಶರಣ ಧರ್ಮದ ಪ್ರಚಾರದಲ್ಲಿ ಮಹತ್ವದ ಪಾತ್ರ ವಹಿಸಿದರು. ಸಮಾಜ ಸುಧಾರಣೆಯಲ್ಲಿ ತೊಡಗಿಸಿಕೊಂಡರು. ಕಲ್ಯಾಣದ ಅನುಭವ ಮಂಟಪದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಸಾಧನೆಗಳು: ಕಲ್ಯಾಣ ಕ್ರಾಂತಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಶರಣ ಧರ್ಮವನ್ನು ರಕ್ಷಿಸಲು ಹೋರಾಟ ನಡೆಸಿದರು. ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯಕ್ಕಾಗಿ ಹೋರಾಟ ನಡೆಸಿದರು. ಇತಿಹಾಸದಲ್ಲಿ ಅವರನ್ನು ಒಬ್ಬ ಮಹಾನ್ ಶರಣ ಮತ್ತು ಸಮಾಜ ಸುಧಾರಕ ಎಂದು ಗೌರವಿಸಲಾಗಿದೆ. ಮಡಿವಾಳ ಮಾಚಿದೇವರ ಕೃತಿಗಳು. ಮಡಿವಾಳ ಮಾಚಿದೇವರು ಪ್ರಮುಖವಾಗಿ ವಚನಗಳನ್ನು ರಚಿಸಿದ್ದಾರೆ. ಅವರ ವಚನಗಳು ಶರಣಧರ್ಮ, ಸಮಾಜ ಸುಧಾರಣೆ ಮತ್ತು ಮಾನವೀಯ ಮೌಲ್ಯಗಳ ಕುರಿತು ಮಾತನಾಡುತ್ತವೆ. ವಚನಗಳೆಂದರೇನು? ವಚನಗಳು ಕನ್ನಡ ಸಾಹಿತ್ಯದಲ್ಲಿನ ಒಂದು ವಿಶಿಷ್ಟವಾದ ಸಾಹಿತ್ಯ ಪ್ರಕಾರ. ಇವು ಸಾಮಾನ್ಯವಾಗಿ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಸರಳವಾಗಿ ಹೇಳಲಾದ ತತ್ವಗಳು ಅಥವಾ ಭಾವನೆಗಳಾಗಿರುತ್ತವೆ. ಮಾಚಿದೇವರ ವಚನಗಳ ವಿಶೇಷತೆಗಳು: ಸರಳತೆ. ಅವರ ವಚನಗಳು ಸರಳ ಕನ್ನಡದಲ್ಲಿ ಬರೆಯಲ್ಪಟ್ಟಿದ್ದು, ಸಾಮಾನ್ಯ ಜನರಿಗೂ ಸುಲಭವಾಗಿ ಅರ್ಥವಾಗುವಂತೆ ಇರುತ್ತವೆ. ಸಮಾಜ ಸುಧಾರಣೆ. ಅವರು ತಮ್ಮ ವಚನಗಳಲ್ಲಿ ಜಾತಿ, ಲಿಂಗ ಮತ್ತು ವರ್ಣಭೇದಗಳನ್ನು ವಿರೋಧಿಸಿದ್ದಾರೆ. ಕಾಯಕದ ಮಹತ್ವ. ಕಾಯಕವೇ ಕೈಲಾಸ ಎಂಬ ಬಸವ ತತ್ವವನ್ನು ಬಲವಾಗಿ ಪ್ರತಿಪಾದಿಸಿದ್ದಾರೆ. ಶರಣಧರ್ಮ. ಶರಣಧರ್ಮದ ಮೂಲ ತತ್ವಗಳಾದ ಶರಣಾಗತಿ, ಲಿಂಗಾಯತ ಧರ್ಮ ಇತ್ಯಾದಿಗಳನ್ನು ತಮ್ಮ ವಚನಗಳಲ್ಲಿ ವಿವರಿಸಿದ್ದಾರೆ. ಮಾಚಿದೇವರ ಕೆಲವು ಪ್ರಸಿದ್ಧ ವಚನಗಳು: ಕಲಿಯದೆ ಹೋದರೆ ಕಲಿತು ನೋಡು, ಕಲಿತು ನೋಡಿದರೆ ಕಾಯಕ ಮಾಡು. ಜಾತಿ ಮಾಡಿದವನು ಯಾರು, ದೇವರು ಮಾಡಿದವನು ಯಾರು? ಸುಳ್ಳು ಹೇಳುವವನು ದೇವರನ್ನು ನೋಡಲಾರ. ಮಾಚಿದೇವರ ವಚನಗಳ ಉದಾಹರಣೆ. ಕೃತಿಗಳು, ವಚನಗಳು. ಅವರ ವಚನಗಳು ಶರಣಧರ್ಮ, ಸಮಾಜ ಸುಧಾರಣೆ ಮತ್ತು ಮಾನವೀಯ ಮೌಲ್ಯಗಳ ಕುರಿತು ಮಾತನಾಡುತ್ತವೆ. ಮಾಚಿದೇವರ ವಚನಗಳ ಪ್ರಾಮುಖ್ಯತೆ. ಮಾಚಿದೇವರ ವಚನಗಳು ಇಂದಿಗೂ ಪ್ರಸ್ತುತವಾಗಿವೆ. ಅವರ ವಚನಗಳು ಸಮಾಜದಲ್ಲಿ ಸಮಾನತೆ, ನ್ಯಾಯ ಮತ್ತು ಮಾನವೀಯ ಮೌಲ್ಯಗಳನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಇವಿಷ್ಟು ಮಡಿವಾಳ ಮಾಚಿದೇವರು ಅವರನ್ನು ಕುರಿತ ಕಿರು ಮಾಹಿತಿ. ನೀವು ಇವರ ಯಾವ ಕೃತಿ ಓದಿದ್ದೀರಿ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.